ಓಂ ಶಾಂತಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾವು ಈ ಜಗತ್ತಿಗೆ ಬಂದಾಗ ನಮಗೆ ಯಾವುದೇ ಜ್ಞಾನವಿರೋದಿಲ್ಲ. ಆದರೆ ಜ್ಞಾನವನ್ನು ನಾವು ವಾಸ್ತವಿಕವಾಗಿ ಉದ್ಯೋಗ, ವ್ಯವಹಾರ ಅಥವಾ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂದರೆ ಆ ಪ್ರತಿಯೊಂದು ಕ್ಷೇತ್ರದ ನಮಗೆ ತರಬೇತಿ ಬೇಕಾಗ್ತದೆ. ಹಾಗೆಯೇ ಆ ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ಅಥವಾ ಅದರ ಜ್ಞಾನಾನುಭವಗಳನ್ನು ಪಡೆದುಕೊಳ್ಳಿಕ್ಕೆ ನಮಗೆ ಏನು ಬೇಕಾಗ್ತದೆ ಅನ್ನೋದನ್ನು ಚಿಂತನೆ ಮಾಡಬೇಕಾಗ್ತದೆ. ಅದಕ್ಕೆ ಕೌಶಲ್ಯ ಅಂಥೇಳಿ ಕರಿತೀವಿ ಅಥವಾ ನೈಪುಣ್ಯ ಅಂಥೇಳಿ ಕರಿತೀವಿ. ಈ ಕೌಶಲ್ಯ, ನೈಪುಣ್ಯ ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನಾವು ಯಾವ ಕ್ಷೇತ್ರವನ್ನಾದರೂ ಆಯ್ಕೆ ಮಾಡಿಕೊಳ್ಳಿ, ಆ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂತಹ ಕಾರ್ಯ ಕೌಶಲ್ಯತೆ ಅಥವಾ ಕ್ರಿಯಾಶೀಲತೆ, ಅದನ್ನು ಮಾಡ್ತಕ್ಕಂತಹ ತಂತ್ರಗಾರಿಕೆ ಅಂತೇಳಿ ನಾವು ಕರೀಲಾಗ್ತದೆ. ಹೀಗೆ the techniques ಅಂತೇಳಿ ಕರಿತೀವಿ. ಆದರೆ ಆ ಟೆಕ್ನಿಕ್ಸನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಆ ಕ್ಷೇತ್ರದ ಬಗ್ಗೆ ಜ್ಞಾನ ಬೇಕಾಗ್ತದೆ. ಆ ಜ್ಞಾನ ಇದ್ದಾಗ ಮಾತ್ರನೇ ನಾವು ನಮ್ಮ ಕ್ರಾಫ್ಟ್ಮ್ಯಾನ್ಶಿಪ್ ಅಂತೇಳಿ ಕರಿತೀವಿ ಅಥವಾ ಸ್ಕಿಲ್ ಅಂತೇಳಿ ಕರಿತೀವಿ. ಆ ಸ್ಕಿಲ್ ಏನಿದೆ ಅದನ್ನು ನಾವು ಜ್ಞಾನದ ಆಧಾರದಿಂದ ಪಡ್ಕೊಳ್ಬೇಕಾಗ್ತದೆ. ಇನ್ಫಾರ್ಮೇಷನ್ ಅಂತೇಳಿ ಕರಿತೀವಿ ಅಥವಾ ಮಾಹಿತಿ ಮತ್ತು ತಂತ್ರಜ್ಞಾನ ಅಂತೇಳಿ ಕರಿತೀವಿ. ಹಾಗಾಗಿ ನಾವು ಯಾವ ಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಹೊರಟಿದ್ದೀವಿ ಆ ಕ್ಷೇತ್ರದ ಬಗ್ಗೆ ಆಳವಾದ ಅಧ್ಯಯನ ಭಾಳಷ್ಟು ಮುಖ್ಯ. ನಾವೇನು ಮಾಡ್ತೀವಿ, ನನಗೆ ಅವಕಾಶಗಳಿಲ್ಲ ಅಂತೇಳಿ ನಾವು ತಿಳ್ಕೊಳ್ತೀವಿ. ಈ ಜಗತ್ತಿನಲ್ಲಿ ಭಾಳಷ್ಟು ಅವಕಾಶಗಳಿದೆ. ಆದರೆ ಅವಕಾಶಗಳಿಗೆ ತಕ್ಕಂತಹ ಜ್ಞಾನವಾಗಲಿ, ಅಧ್ಯಯನವಾಗಲಿ, ಅಧ್ಯಾಪನವಾಗಲಿ, ತರಬೇತಿಯಾಗಲಿ, ಕೌಶಲ್ಯವಾಗಲಿ, ನೈಪುಣ್ಯತೆಯಾಗಲಿ ನಮ್ಮ ಹತ್ರ ಇಲ್ಲ ಅಂತ ಹೇಳಿದರೆ ಯಾವ ಕ್ಷೇತ್ರವೂ ನಮ್ಮನ್ನು ಕೈ ಬೀಸಿ ಕರೆಯೋದಿಲ್ಲ. ನಮ್ಮ ಹತ್ರ ಆ ನೈಪುಣ್ಯತೆ ಇದ್ದಾಗ ಆ ನೈಪುಣ್ಯತೆಗೆ ತಕ್ಕಂತಹ ಅವಕಾಶಗಳಿಗೆ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಥವಾ ಆ ಕ್ಷೇತ್ರದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಏನಾಗಿದೆ ಅಂದರೆ ಇದು ಸ್ಕಿಲ್ನ ಜಗತ್ತಂತೇಳಿ ಕರಿಬೋದು ಅಥವಾ ಸೃಜನಶೀಲತೆಯ ಜಗತ್ತಂತೇಳಿ ಕರಿಬೋದು. ಅಂದರೆ ಯಾರ ಹತ್ರ ಎಬಿಲಿಟೀಸ್ ಇದೆ, ಎಬಿಲಿಟೀಸ್ ಅಂದರೆ ಕ್ಷಮತೆ ಅಂತೇಳಿ ಕರಿಬೋದು ಅಥವಾ ತಾಕತ್ತಂತೇಳಿ ಕರಿತೀವಿ ಅಥವಾ ಆ ಕಾರ್ಯವನ್ನು ಮಾಡ್ತಕ್ಕಂತಹ ಸೂಕ್ಷ್ಮತೆ ಅಂತೇಳಿ ನಾವು ಕರಿತೀವಿ. ಹೀಗೆ ನಾವು ಸುಮ್ಮನೆ ಸೈಲೆಂಟಾಗಿದ್ಬಿಟ್ರೆ ಪ್ರಯೋಜನ ಆಗೋದಿಲ್ಲ. ಅಥವಾ ಯಾವುದಾದ್ರೂ ಒಂದು ಶಿಕ್ಷಣವನ್ನು ಪಡೆದರೆ ಕೇವಲ ಆ ಶಿಕ್ಷಣ ಮತ್ತು ಸಿದ್ಧಾಂತ ನಮಗೆ ಬದುಕನ್ನು ಕಟ್ಕೊಡೋದಿಲ್ಲ, ಅಥವಾ ಆ ಸಿದ್ಧಾಂತ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡಲಿಕ್ಕಾಗಲಿ ಅಥವಾ ನಾವು ಆ ಕ್ಷೇತ್ರದಲ್ಲಿ ಏನಾದರೂ ಉನ್ನತಿಯನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ನಾವು ಉನ್ನತಿಯನ್ನು ಸಾಧಿಸಬೇಕು ಅಂತ ಹೇಳಿದರೆ ಆ ಕ್ಷೇತ್ರದ ಬಗ್ಗೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನ ಬೇಕಾಗ್ತದೆ. ಜ್ಞಾನವನ್ನು ನಾವು ಪಡ್ಕೊಳ್ಬೇಕು ಅಂದರೆ ಏನು ಮಾಡಬೇಕಾಗ್ತದೆ? ಆಸಕ್ತಿ ಭಾಳಷ್ಟು ಮುಖ್ಯ. ಇಂಟ್ರೆಸ್ಟ್ ಅಂತ ಹೇಳಿ ಕರಿತೀವಿ. ಯಾರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಆಸಕ್ತಿ ಇರೋದಿಲ್ಲ, ಅವರು ಆ ಕ್ಷೇತ್ರದಲ್ಲಿ ಗಣನೀಯವಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿನ ನೈಪುಣ್ಯತೆಯನ್ನು ಬೆಳೆಸ್ಕೊಳ್ಬೇಕು, ಕೌಶಲ್ಯತೆಯನ್ನು ಬೆಳೆಸ್ಕೊಳ್ಬೇಕು ಅಂದರೆ ಮೂಲಭೂತವಾಗಿರ್ತಕ್ಕಂತಹ ಒಂದು ಕ್ಷಮತೆ ಅಥವಾ ವ್ಯಾಲ್ಯೂಸ್ ಅಂತೇಳಿ ಕರಿಬೋದು. ಯಾವ ವ್ಯಾಲ್ಯೂಸನ್ನು ನಾವು ಇಟ್ಕೊಂಡು ಸಾಧನೆಯನ್ನು ಮಾಡಬೇಕಾಗ್ತದೆ? The interest ಅಂತೇಳಿ ಕರಿತೀವಿ. ಆ ಇಂಟ್ರೆಸ್ಟ್ ಅನ್ನೋದು ಮನುಷ್ಯನ ಆಸಕ್ತಿಯನ್ನು ಸೂಚಿಸ್ತದೆ. ಅಂದರೆ ನಾವು ಯಾವುದಾದ್ರೂ ಒಂದು ಕ್ಷೇತ್ರ ಇದೆ ಅಂತ ತಿಳ್ಕೊಳ್ಳಿ, ಆ ಕ್ಷೇತ್ರದಲ್ಲಿ ನಮಗೆ ಒಂದು ಆ ಕ್ಷೇತ್ರದ ಬಗ್ಗೆ ಪ್ರೀತಿ ಇರಬೇಕು, ಆ ಕ್ಷೇತ್ರದ ಬಗ್ಗೆ ಸೆಳೆತ ಇರಬೇಕು, ಆ ಕ್ಷೇತ್ರದ ಬಗ್ಗೆ ತುಡಿತ ಇರಬೇಕು, ಆ ಕ್ಷೇತ್ರದ ಬಗ್ಗೆ ಹಂಬಲ ಇರಬೇಕು. ಈ ತುಡಿತ, ಹಂಬಲ ಮತ್ತು ಆಸಕ್ತಿ ಇದೆಯಲ್ಲ, ಆಗ ಮಾತ್ರನೇ ನಾವು ನೈಪುಣ್ಯವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ನೈಪುಣ್ಯಕ್ಕೆ ಅಥವಾ ಕೌಶಲ್ಯಕ್ಕೆ ಪರ್ಯಾಯ ಯಾವುದೂ ಇಲ್ಲ. ಯಾವುದೇ ಆಗಿರ್ಬೋದು. ನಾವೀಗೊಂದು ಹೊಲಿಗೆ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಂದ್ರೆ ಆ ಹೊಲಿಗೆಯ ಕ್ಷೇತ್ರದ ಹಲವಾರು ಆಯಾಮಗಳಿರ್ತದೆ. ಅದನ್ನು ಮಿಷನ್ನನ್ನು ಓಡಿಸುವುದರಿಂದ ಹಿಡಿದು, ಕಟಿಂಗಿಂದ ಹಿಡಿದು, ಅಥವಾ ಸೂಜಿ ದಾರದಿಂದ ಹಿಡಿದು ಅದನ್ನು ಹೊಲಿಗೆ ಮಾಡ್ತಕ್ಕಂತಹ ರೀತಿ ನೀತಿಗಳಿರ್ಬೋದು, ಫ್ಯಾಷನ್, ಟೇಸ್ಟ್, ಹೀಗೆ ಡಿಫ್ರೆಂಟ್ ಟೈಪ್ಸ್ ಆಫ್ the ಜನರ ಒಂದು ಅಭಿರುಚಿಗಳಿರ್ಬೋದು, ಇವೆಲ್ಲವನ್ನೂ ನಮಗೆ ತಿಳಿದಿರಬೇಕಾಗ್ತದೆ. ಆ ತಿಳಿತಕ್ಕಂತಹ ಸಾಮರ್ಥ್ಯ, ಶಕ್ತಿಯನ್ನೇ ನಾವು ಕೌಶಲ್ಯ ಅಂತೇಳಿ ಕರಿತೀವಿ. ಅಥವಾ ನಾನೊಂದು ಉಪನ್ಯಾಸವನ್ನು ಮಾಡಬೇಕಂದ್ರೆ ಉಪನ್ಯಾಸಕ್ಕೆ ಬೇಕಾಗಿರ್ತಕ್ಕಂತಹ ಧ್ವನಿ ಬೇಕಾಗ್ತದೆ, ಅಥವಾ ನಮಗೆ ಶಾರೀರಿಕವಾಗಿರ್ತಕ್ಕಂತಹ ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳಿ ಕರಿತೀವಿ, ಅದು ಬೇಕಾಗ್ತದೆ. ಅಥವಾ ಭಾಷೆಯ ಮೇಲೆ ಹಿಡಿತ ಬೇಕಾಗ್ತದೆ, ಭಾಷೆಯ ಏರಿಳಿತಗಳಿರಬೇಕಾಗ್ತದೆ. ಹಾಗೆಯೇ ಜನರನ್ನು ನೋಡಿ ಅವರಿಗೆ ಏನು ಬೇಕಾಗಿದೆ ಅದನ್ನು ನಾವು ಆ ಕ್ಷೇತ್ರದ ಬಗ್ಗೆ ಮಾತನಾಡಬೇಕಾಗ್ತದೆ, ಸ್ಪಂದಿಸಬೇಕಾಗ್ತದೆ. ಹಾಗೆಯೇ ಕಮ್ಯುನಿಕೇಷನ್ ಸ್ಪಂದತೆ ಅಂತ ಹೇಳಿ ನಾವು ಕರಿತೀವಿ. ಅಂದರೆ ಆ ಕಮ್ಯುನಿಕೇಷನ್ ಫೀಲಿಂಗ್ ಇದೆಯಲ್ಲ, ಅವರಿಗೆ ನಾವು ಉಂಟು ಮಾಡಬೇಕಾಗ್ತದೆ ಆ ಕ್ಷೇತ್ರದಲ್ಲಿ, ಅದನ್ನೇ ನಾವು ಕೌಶಲ್ಯ ಅಂತೇಳಿ ಕರಿತೀವಿ. ಹಾಗೆಯೇ ಈಗ ಒಂದು ಮಿಷಿನರಿ ಇದೆ, ಆ ಮಿಷಿನರಿಯನ್ನು ನಾವು ಓಡಿಸ್ಬೇಕು ಅಂತೇಳಿದರೆ ಆ ಮಿಷಿನರಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳ ಬಗ್ಗೆ ನಮಗೆ ತಿಳುವಳಿಕೆ ಬೇಕಾಗ್ತದೆ ಮತ್ತು ಅದರ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಅಂತೇಳಿ ಕರಿತೀವಿ. ಅಂದರೆ ಅನುಕೂಲ, ಅನಾನುಕೂಲಗಳು, ದೋಷಗಳು, ಲೋಪದೋಷಗಳು ಅಥವಾ ಅದರ ದೌರ್ಬಲ್ಯಗಳು ಎಲ್ಲವನ್ನೂ ತಿಳಿದುಕೊಂಡಾಗ ಅದಕ್ಕೆ ಕೌಶಲ್ಯ ಅಂತೇಳಿ ನಾವು ಕರಿತೀವಿ. ಆ ಕೌಶಲ್ಯವನ್ನು ರೂಪಿಸ್ಕೊಳ್ಬೇಕು ಅಂದರೆ ಈಗ ಉದಾಹರಣೆಗೆ ಹೇಳೋದಾದರೆ, ಒಂದು ನಮ್ಮನೆಯಲ್ಲಿ ಯಾವುದೋ ಒಂದು ವಾಷಿಂಗ್ ಮಿಷಿನ್ ಕೆಟ್ಟೋಗಿದೆ, ಅದಕ್ಕೆ ನಾನು ಆ ವಾಷಿಂಗ್ ಮಿಷಿನ್ ರಿಪೇರಿ ಮಾಡ್ತಕ್ಕಂತಹ ಒಂದು ತಜ್ಞರಿಗೆ ಅಥವಾ ಆ ಮೆಕ್ಯಾನಿಕ್ಕಿಗೆ ನಾನು ಫೋನ್ ಮಾಡ್ತೀನಿ. ಅವ್ರು ಬಂದು ಇಡೀ ಎಲ್ಲವನ್ನೂ ನೋಡಿಬಿಟ್ಟು ರಿಪೇರಿ ಮಾಡಿ ಅವರು ಸಣ್ಣದೊಂದು ನಟ್ಟೋಗಿರುತ್ತೆ ಅಷ್ಟೇ, ಅದನ್ನು ರೀಪ್ಲೇಸ್ ಮಾಡಿ ಹೋಗ್ತಾರೆ. ಆಗ ಅವರು ಕೇಳಿದ್ದು ನಾನ್ನೂರು ರೂಪಾಯಿ. ಅದಕ್ಕೆ ಏನು ಸರ್, ಒಂದೇ ಒಂದು ಸಣ್ಣ ನಟ್ಟು ಹೋಗಿದೆ, ಅದನ್ನು ಹಾಕ್ಲಿಕ್ಕೋಸ್ಕರವಾಗಿ ನೀವು ಇಷ್ಟೊಂದು ಹಣ ತೆಗೆದುಕೊಳ್ತೀರಾ ಅಂತ ಹೇಳಿದರೆ ಅವ್ರು ಹೇಳ್ತಾರೆ, ಇಲ್ಲ, ನಾನು ಇದನ್ನು ಕಂಡುಹಿಡಿಲಿಕ್ಕೆ ಮುನ್ನೂರ ತೊಂಬತ್ತೆಂಟು ರೂಪಾಯಿಗಳನ್ನು ಪಡೆದಿದ್ದೀನಿ. ಅಂದರೆ ಎಲ್ಲಿ ಅದು ಲೋಪದೋಷ ಇದೆ, ಯಾವುದನ್ನು ಬದಲಾಯಿಸಬೇಕು ಅಥವಾ ಏನು ಸರಿ ಮಾಡಬೇಕು ಅಂತಕ್ಕಂತಹ ನನ್ನ ಒಂದು ಜ್ಞಾನವನ್ನು, ನನ್ನ ಒಂದು ಕೌಶಲ್ಯವನ್ನು, ನನ್ನ ಒಂದು ತಜ್ಞತೆಯನ್ನು ಅಥವಾ ನನ್ನ ಆಲೋಚನೆಯನ್ನು ಅದ್ರ ಮೇಲೆ ಹಾಕಿದ್ದೀನಿ. ಇನ್ನು ಎರಡು ರೂಪಾಯಿ ನಿಮಗೆ ನಟ್ಟಿನ ಬಗ್ಗೆ ನಾನು ಕೊಟ್ಟಿದ್ದೀನಿ. ಹಾಗಾಗಿ ಒಟ್ಟು ನಾನ್ನೂರು ರೂಪಾಯಿಗಳು. ಅಂದರೆ ಪರ್ಯಾಯ ಇರೋದಿಲ್ಲ. ಯಾವುದಕ್ಕೆ ನಾವು ಮೆಕ್ಯಾನಿಸಮ್ ಅಂತೇಳಿ ಕರಿತೀವಿ, ಅದಕ್ಕೆ ತಿಳ್ಕೊಳ್ತಕ್ಕಂತಹ ತಜ್ಞತೆ ಏನಿದೆ ಅದಕ್ಕೆ ಪರ್ಯಾಯ ಇಲ್ಲ. ಈಗ ಉದಾಹರಣೆಗೆ ನಾನು ಯಾವುದೋ ಊರಿಗೆ ಕಾರ್ ಓಡಿಸ್ಕೊಂಡು ಹೋಗ್ತೀನಿ, ನಾನು I A S officer ಅಂತೇಳಿ ತಿಳ್ಕೊಳ್ಳಿ. ನಾನು ಕಾರ್ ಓಡಿಸ್ಕೊಂಡು ಹೋಗಬೇಕಾದ್ರೆ ಆ ಕಾರ್ ಕೆಟ್ಟೋಗ್ತದೆ. ಕೆಟ್ಟೋದಾಗ ಏನಾಗ್ತದೆ, ನಾನು ಮೆಕ್ಯಾನಿಕ್ಕಿಗೆ ಫೋನ್ ಮಾಡ್ತೀನಿ, ಅವನು ಬಂದು ರಿಪೇರಿ ಮಾಡ್ತಾನೆ. ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಅದನ್ನು ರಿಪೇರಿ ಮಾಡಲಿಕ್ಕೆ ಬರೋಲ್ಲ. ಯಾಕೆಂದರೆ ನನಗೆ ಅದರ ತಜ್ಞತೆ ಇಲ್ಲ, ಅದರ ಬಗ್ಗೆ ಆಳವಾಗಿರ್ತಕ್ಕಂಥ ಜ್ಞಾನ ಇಲ್ಲ, ಅಥವಾ ಅದನ್ನು ಸರಿ ಮಾಡ್ತಕ್ಕಂಥ ರೀ ಇಂಜಿನಿಯರಿಂಗ್ ಮಾಡ್ತಕ್ಕಂಥ ಒಂದು ಕ್ಷಮತೆ ಅಂತೇಳಿ ನಾವು ಕರಿತೀವಿ. ಆ ಕ್ಷಮತೆ ನಮ್ಮಲ್ಲಿ ಇರೋದಿಲ್ಲ. ಹಾಗಾಗಿ ಅದನ್ನು ಆ ಕ್ಷಮತೆಯನ್ನು ಹೊಂದಿರತಕ್ಕಂಥವರೇ ಅದನ್ನು ಮಾಡಬೇಕಾಗ್ತದೆ. ಅದು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿನ ಅದಕ್ಕೆ ಪರ್ಯಾಯ ಮತ್ತೊಂದು ಇರೋದಿಲ್ಲ. ಹಾಗೆಯೇ ನಾವು ಇನ್ನೊಂದನ್ನು ನೆನಪು ಮಾಡ್ಕೊಳ್ಬೋದು. ಒಂದು ದೋಣಿಯಲ್ಲಿ ಒಬ್ಬ ಪಂಡಿತ ಹೋಗ್ತಿದ್ದಾನೆ, ಇನ್ನೊಬ್ಬ ಅದನ್ನು ಹುಟ್ಟು ಹಾಕೋನು ಆ ದೋಣಿಯನ್ನು ನಡೆಸ್ಕೊಂಡು ಹೋಗ್ತಿದ್ದಾನೆ. ಅವರು ಆ ಸರೋವರದ ಮಧ್ಯಕ್ಕೆ ಹೋದ್ಮೇಲೆ ಬಿರುಗಾಳಿ ಬರ್ತದೆ. ಆಗ ಪಂಡಿತರಿಗೆ ಹೇಳ್ತಾನೆ, ನೋಡಿ ಪಂಡಿತರೇ, ನೀವು ಭಾಳಷ್ಟು ಉಪನ್ಯಾಸಗಳನ್ನು ಮಾಡ್ತೀರಿ, ಪ್ರವಚನ ಮಾಡ್ತೀರಿ, ಎಲ್ಲದನ್ನು ಮಾಡ್ತೀರಿ, ಆದರೆ ಈಗ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಈ ಒಂದು ಹಡಗು ನೀರಿನಲ್ಲಿ ಮುಳುಗ್ತದೆ ಅಥವಾ ದೋಣಿ ನೀರಿನಲ್ಲಿ ಮುಳುಗ್ತದೆ, ನೀವು ಈಜ್ಕೊಂಡು ದಡವನ್ನು ಸೇರಬೇಕಾಗ್ತದೆ ಅಂತೇಳಿ ಅವನು ಹೇಳ್ತಾನೆ. ಆಗ ನಮಗೆ ಸ್ಕಿಲ್ ಅಂದ್ರೇನು ಅಂತೇಳಿ ನಮಗೆ ಅರ್ಥ ಆಗ್ತದೆ. ಯಾಕೆಂದರೆ ನಾವು ಆ ಆ ದೋಣಿಯನ್ನು ಓಡಿಸ್ತಕ್ಕಂತಹ ಕೌಶಲ್ಯವೂ ನಮಗಿರಬೇಕು, ನೈಪುಣ್ಯವೂ ನಮಗಿರಬೇಕಾಗ್ತದೆ, ಹಾಗೆಯೇ ಈಜ್ತಕ್ಕಂತಹ ನೈಪುಣ್ಯವೂ ನಮಗಿರಬೇಕಾಗ್ತದೆ. ಈ ಎರಡೂ ನೈಪುಣ್ಯಗಳಿದ್ದಾಗ ಮಾತ್ರ ನಮ್ಮ ಬದುಕಿನಲ್ಲಿ ಯಶಸ್ಸನ್ನು ಸಾಧಿಸ್ಬೋದು. ಇಲ್ಲಾಂದರೆ ಏನಾಗುತ್ತೆ, ಬಿರುಗಾಳಿಗೆ ಸಿಕ್ಕಿ ನಾವಲ್ಲೇ ಮುಳುಗಿ ನಾವು ಶರೀರವನ್ನು ಬಿಡಬೇಕಾಗ್ತದೆ. ಈಗ ನಿಮಗೆ ಹಲವಾರು ಉದಾಹರಣೆಗಳನ್ನು ಕೊಡ್ತಾ ಹೋಗ್ಬೋದು. ಹಾಗಾಗಿ ನಮ್ಮ ಜೀವನದಲ್ಲಿ ನಾನು ವಿದ್ಯಾರ್ಥಿಗಳಿರ್ಬೋದು ಅಥವಾ ಯುವ ಜನತೆ ಇರ್ಬೋದು ಅಥವಾ ಯಾವುದೇ ಕ್ಷೇತ್ರದಲ್ಲಿ ಅವಕಾಶಗಳನ್ನು ಹುಡುಕ್ತಾ ಇರೋರು ಇರ್ಬೋದು. ಈ ಅವಕಾಶಗಳನ್ನು ಹುಡುಕ್ತಾ ಇರ್ತಕ್ಕಂತಹ ಜನರಿಗೆ ನಾನು ಕೇಳ್ಕೊಳ್ಳೋದೇನಂತ ಹೇಳಿದರೆ, ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಸಾಧಿಸಬೇಕು ಅಂತ ಹೇಳಿದರೆ ಯಾವುದಾದ್ರೂ ಒಂದು ಕೌಶಲ್ಯದ ಬಗ್ಗೆ ನಿಮ್ಮದೇ ಆಗಿರ್ತಕ್ಕಂಥ ತಜ್ಞತೆಯನ್ನು ಪಡೆದುಕೊಳ್ಳಿ. ಈ ತಜ್ಞತೆಯನ್ನು ಪಡೆದುಕೊಳ್ಳಿಕ್ಕೆ ಮೂರು ಮುಖ್ಯವಾಗಿರ್ತಕ್ಕಂಥ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಒಂದು ಜ್ಞಾನ, ಇನ್ನೊಂದು ಕೌಶಲ್ಯ, ಇನ್ನೊಂದು ಆಸಕ್ತಿ. ಈ ಮೂರು ಕ್ರಿಯೆಗಳಲ್ಲಿ ಆಸಕ್ತಿ ಮೊದಲನೇದು. ನನಗೆ ಆ ಕ್ಷೇತ್ರದ ಬಗ್ಗೆ ಇಂಟ್ರೆಸ್ಟ್ ಅಂತೇಳಿ ಕರಿತೀವಿ, ಅಥವಾ ಅರ್ಜ್ ಅನ್ನೋ ಶಬ್ದವನ್ನು ನಾವು ಬಳಸ್ತೀವಿ. ಅರ್ಜ್ ಅಂದರೆ ಹಂಬಲ ಅಂತೇಳಿ ಕರೀಲಾಗ್ತದೆ.
ಅದನ್ನು ನಾವು ಇನ್ನೊಂದು ಅರ್ಥದಲ್ಲಿ ತುಡಿತ ಅಂತೇಳಿ ನಾವು ಕರಿಬೋದು. ಆ ತುಡಿತವನ್ನು ಬೆಳೆಸ್ಕೊಂಡಾಗ ಸಹಜವಾಗಿ ನಮ್ಮನ್ನು ಆ ಕಡೆ ಆಕರ್ಷಣೆಯನ್ನು ಅದು ಮಾಡ್ತದೆ. ಹಾಗಾಗಿ ಆಕರ್ಷಣೆಯನ್ನು ಮಾಡ್ತದೆ ಅಂತ ಹೇಳಿದರೆ ಅದಕ್ಕೆ ನಾವೇನು ಕೊಡಬೇಕಾಗ್ತದೆ? ನಾವು ನಮ್ಮಲ್ಲಿರ್ತಕ್ಕಂತಹ ಸಮಯವನ್ನು ಕೊಡಬೇಕಾಗ್ತದೆ. ಅದು ಭಾಳ ಮುಖ್ಯ. ಸಮಯವನ್ನು, ಆ ಇಂಟ್ರೆಸ್ಟ್ ಜೊತೆಗೆ ಸಮಯ, ಆ ಸಮಯದ ಜೊತೆಗೆ ನಮ್ಮ ಆಲೋಚನೆಗಳೇನಿರ್ತದೆ ಅದನ್ನು ನಾವು ವಿವೇಚನೆ ಅಂತೇಳಿ ಕರಿತೀವಿ, ವಿವೇಕ ಅಂತೇಳಿ ಕರಿತೀವಿ. ಇಲ್ಲ ಅಂತ ಹೇಳಿದರೆ ಆ ವಿವೇಚನೆ ವಿವೇಕದ ಜೊತೆಗೆ ನಮಗೆ ಸೈಂಟಿಫಿಕ್ ಆ್ಯಂಡ್ ಲಾಜಿಕಲ್ ಥಿಂಕಿಂಗ್ ಅಂತೇಳಿ ಕರಿತೀವಿ. ಆ ಲಾಜಿಕಲ್ ಥಿಂಕಿಂಗ್ ಏನಿದೆ ಅದನ್ನು ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಹಾಗಾಗಿ ಅನೇಕ ಜನರು ನಮ್ಗೆ ಉದ್ಯೋಗ ಇಲ್ಲ ಅಥವಾ ನನಗೆ ಅವಕಾಶಗಳಿಲ್ಲ ಅಂಥೇಳಿ ಕೇವಲ ತನ್ನ ಹತ್ರ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಸಾಮರ್ಥ್ಯ ಇರೋದಿಲ್ಲ, ಎಫಿಷಿಯನ್ಸಿ ಇರೋದಿಲ್ಲ ಅಥವಾ ಪರಿಶ್ರಮ ಇರೋದಿಲ್ಲ. ಆ ಎಲ್ಲಿ ಎಫಿಷಿಯನ್ಸಿ ಆ್ಯಂಡ್ ಪರಿಶ್ರಮ ಇರೋದಿಲ್ಲ ಮತ್ತು ಅವಕಾಶಗಳಿಗೆ ತಕ್ಕಂತೆ ನಾವು ಜ್ಞಾನವನ್ನು ಬೆಳೆಸ್ಕೊಂಡಿಲ್ಲ, ತಜ್ಞತೆಯನ್ನು ಬೆಳೆಸ್ಕೊಂಡಿಲ್ಲ, ಕೌಶಲ್ಯ ಬೆಳೆಸ್ಕೊಂಡಿಲ್ಲ ಅಂದರೆ ನಮ್ಗೆ ಅವಕಾಶಗಳು ಸಿಗಲ್ಲ. ಒಂದು ಪಕ್ಷ ನೀವು ಅವಕಾಶಗಳನ್ನು ನೀವು ಪಡ್ಕೊಳ್ಬೇಕು ಅಂದರೆ ನಿಮ್ಮ ನೈಪುಣ್ಯವನ್ನು ವಿಸ್ತರಿಸಿಕೊಳ್ಳಿ, ಅಧ್ಯಯನ ಅಧ್ಯಾಪನವನ್ನು ಮಾಡಿಕೊಳ್ಳಿ, ನೀವು ನಾಲೆಡ್ಜ್ಫುಲ್ಲಾಗಿ ಅಂದರೆ ಜ್ಞಾನದ ಸ್ವರೂಪವನ್ನು ನೀವು ಪಡ್ಕೊಳ್ತಾ ಹೋಗ್ರಿ. ಆಗ ಅವಕಾಶಗಳು ನಿಮಗೆ ನಿಮ್ಮನ್ನು ಕೈಬೀಸಿ ಕರೀತದೆ ಅಥವಾ success will knock your door ಅಂತ ಹೇಳಿ ನಾನು ಹೇಳ್ತೇನೆ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ.